ಪೊಲೀಸ್ನವರು ಬರುವಾಗ ನಾವು ಬೆಳಿಗ್ಗೆಯಿಂದ ಇದು ಸಂಜೆವರೆಗೆ ಕೂತ್ರೆ ಸಹ ಒಂದು ಮಾತಾಡ್ಲಿಕ್ಕೆ ಯಾರು ಬರುವುದಿಲ್ಲ ಅಂತ.
ಹ್ಮ್ ಹ್ಮ್
ನಾವು ಯಾಕೆ ಮಾತಾಡ್ಲಿಕ್ಕೆ ಹೋಗ್ಬೇಕು ಅವರ ಹತ್ರ?
ಹ್ಮ್ ಹ್ಮ್ ಹೌದೌದು ಹೌದು.
ಅವರು ಬರುವುದೇ ತಪ್ಪು. ಅವ್ರ ಹತ್ರ ಮಾತಾಡಿ ವಾಪಸ್ ಒಬ್ಬ ಉಲ್ಟಾ ಉಲ್ಟಾ ಕಂಪ್ಲೇಂಟ್ ಎಲ್ಲ
ಹ್ಮ್
ಅವರು
ಹ್ಮ್
ಮಾಡಿದ್ರೆ ನಮಗೆಲ್ಲ
ಮಂಜುನಾಥ ಸರ್ ಧರ್ಮಸ್ಥಳ ಯೋಜನಾಧಿಕಾರಿ ಅವ್ರದ್ದು, ಅವರಿಗೆ ಕಾಲ್ ಮಾಡಿ ಎರಡು ಸಲ ಮಾತಾಡುವಾಗ ಎರಡು ಸಲ ಮಾತಾಡಿದ್ರು.
ಹ್ಮ್ LH Manjunath. ಹಾ ಹಾ ಹಾ. ಹ್ಮ್
ಆಮೇಲೆ ನನ್ನ ನಂಬರೇ ಅವರು ಬ್ಲಾಕ್ ಮಾಡಿ ಇಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮಾಡ್ಲಿಲ್ಲ. 3 ದಿವಸದಿಂದ ಬೆಳಿಗ್ಗೆ ಒಂದು 6-7 ಗಂಟೆ ಬಂದು ಕೂತ್ಕೊಳ್ತಾರೆ.
ಹ್ಮ್
ಇಲ್ಲಿ ತಿಂಡಿ ಅದು ಇದು ನೀರು ಎಲ್ಲ ತಂದು ಅಲ್ಲೇ ಕುಡ್ದು ರಾತ್ರಿ ಮಳೆ ಬಂದು ಮಳೆ ಬಿಸಿಲೆಲ್ಲ
ಹ್ಮ್ ಮಾತಾಡ್ಬೇಕಲ್ಲ, ಅವರು ಕೂಡ ಬಾಕಿ ಮಾಡಿದಾರಲ್ಲ.
ಅದಕ್ಕೆ ಕೇಳಲಿಕ್ಕೆ ಹೋದದ್ದು, ಕೇಳಲಿಕ್ಕೆ ಎಷ್ಟು ಜಾರಿದೆ ಅದಕ್ಕೆ ಹೊಡ್ಲಿಕ್ಕೆ ಬಂದ ಅಂತ ಹೇಳಿದೆ.
ಅದು ಉಂಟಲ್ಲ, ನಿಮ್ಗೆ ಸಾಕ್ಷಿ ಉಂಟಲ್ಲ, ರೆಕಾರ್ಡ್ ಉಂಟಲ್ಲ, ನೀವು CC ಕ್ಯಾಮರಾದಲ್ಲಿ ಉಂಟು.
ಮಾಡಿದ್ದಾರೆ. ಹೊಡ್ಲಿಕ್ಕೆ ಬಂದದ್ದು, ಹೊಡ್ಲಿಕ್ಕೆ ಬಂದದ್ದು, ಹೊಡಿ ಬಾ ಮುಟ್ಟು ನನಗೆ ಅಂತ ಆ ತರ ಅವರು ಹೇಳಿಕೊಂಡಿದ್ರು.
ಹಾಗೆ. ಹ್ಮ್ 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 ಹ್ಮ್
ಅದಕ್ಕೆ ಮೊನ್ನೆ ನಮಗೆ ಸಹ ಇದಾಯ್ತು. ಅದಕ್ಕೆ ಕಂಪ್ಲೇಂಟ್ ಕೊಟ್ಟು ಪೊಲೀಸ್ಗೆ ತರಿಸುವಾಗ
ನಮ್ಮ ದುಡ್ಡೇ ಅವರಲ್ಲಿ ಇರುವುದಲ್ಲದೆ ನಾವು ಅವರಿಗೆ ಕಟ್ಟಲಿಕ್ಕೆ ಇರುವುದಲ್ಲ, ನಮ್ಮ ದುಡ್ಡೇ ಅವರು ಕಟ್ಟಲಿಕ್ಕೆ ಇದ್ದಾರೆ.
ಹಾ ಹಾ. ನೀವು ಕಟ್ಟಿದ್ದೇ ಜಾಸ್ತಿ ಆಗಿದೆ.
ಲೆಕ್ಕಾಚಾರ ಮಾಡಿದ ಜಾಸ್ತಿ ಆಗಿದೆ.
ಹಾ ಹಾ ಹಾ.
ನಾವು ಲೆಕ್ಕಾಚಾರ ಮಾಡಿದ ಲೆಕ್ಕ
ಇದ್ದವರೆಲ್ಲ ಈಗ ಮೊನ್ನೆ ಬಂದವರೆಲ್ಲ ಅವರೆಲ್ಲ ನಮ್ಮ ಮಕ್ಕಳಿಗೆಲ್ಲ ಶಾಪ ಹಾಕುದು, ಅವರ ಮಕ್ಕಳಿಗೆ ಸಿಗ್ಲಿ, ಅವರು ಹುಚ್ಚರಾಗಿ ರೋಡಲ್ಲಿ ಅಲಿಲಿಕ್ಕೆ ಉಂಟು ಅಂತ ಏನೆಲ್ಲ ಶಾಪ ಹಾಕಿ ಮೆಸೇಜ್.
ಹ್ಮ್ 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 ಹಾ ಹಾ.
ಒಂದು 100 ರೂಪಾಯಿ ಕಡಿಮೆ ಆದ್ರೆ ಅವರು ಬಿಡುವುದಿಲ್ಲ. ಅಲ್ಲಿ ಆಫೀಸಲ್ಲಿ ಮಧ್ಯಾಹ್ನವರೆಗೆ ನಿಲ್ಲಿಸಿ ನಮಗೆ ಮಕ್ಕಳಿಗೆ ಊಟ ಎಂತ ಇಲ್ಲ, ಅಲ್ಲಿ ಹೋದ್ರೆ ಅಲ್ಲಿಯೇ ಬಾಕಿ.
ಹೌದೌದು ಹೌದು. ಹ್ಮ್ ಹ್ಮ್.
ಬೆಳಿಗ್ಗೆಯಿಂದ ಮಧ್ಯಾಹ್ನವರೆಗೆ ನಿಂತು 60,000 ರೂಪಾಯಿ ಒಮ್ಮೆಲೆ ಕಟ್ಟಬೇಕು ಅಂತ ಕಟ್ಟಿಸಿದ್ದಾರೆ ಅವರು.
ಅಲ್ಲ, ಅವರು
60,000
60,000 ರೂಪಾಯಿ ಆಗಿದೆ ಅಂತ.
ಗುಂಪಿಗೆ ನಾವು ಸೇರುವಾಗ ಅದಂತ ಹೇಳುದಿಲ್ಲ ಅವರು.
ಎಲ್ಲರದ್ದು ಸೇರಿ ಅಲ್ಲ. ಹ್ಮ್ ಹ್ಮ್ ಹ್ಮ್
ಇದು ಲೋನ್ ತಕೊಳ್ಳಿ, ಅದರ ಕಂತು ಕಟ್ಟಿ ಅಂತ. ಇದು ಎಡೆ ಎಡೆಯಲ್ಲಿ ಅದರ ಅದು PRK ಉಂಟು, ಅದು ಕಟ್ಟಲೇಬೇಕು, ಅದು ನಮಗೆ ಬೇಡ, ನಮಗೆ ಅದು ಅಷ್ಟು ಹಣ ಕಟ್ಟಲಿಕ್ಕೆ ನಮಗೆ ಆಗುದಿಲ್ಲ ಅಂತ ಹೇಳಿ.
ಹ್ಮ್ ಹ್ಮ್. ಹಾಗೆ ಇನ್ನು ಏನ್ ತೀರ್ಮಾನ ಮಾಡಿದ್ದೀರಾ?
ಇನ್ನು ಕಟ್ಟುವುದಿಲ್ಲ, ಯಾರು ಕಟ್ಟಬೇಡಿ, ಎಲ್ಲ ಇಂಕ್ವೈರ್ ಮಾಡ್ಲಿ.
ಹಾ ಹಾ. ಹ್ಮ್
ಈಗ ಎಷ್ಟು ಬಡ ಜನರು ಕಟ್ತಾ ಇದ್ದೇವೆ, ಅವ್ರು ನೋಡ್ಲಿ ಅವರ ಹಣ ಬರ.
ಹ್ಮ್. ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ನಾವಿವತ್ತು ಕಡಬದಲ್ಲಿ ಒಂದು ಕಡೆ ಬಂದಿದ್ದೇವೆ. ಇಲ್ಲಿ ನಿಮ್ಗೆ ಗೊತ್ತಿರ್ಬೋದು, ನಿನ್ನೆ ಒಂದು ವಿಡಿಯೋ ಮಾಡಿ ಹಾಕಿದ್ದೀವಿ ನಾವು. CC camera ಇದೆ, ಇಲ್ಲಿ ರೆಕಾರ್ಡ್ ಆಗಿರೋದು. 3 ದಿವಸದಿಂದ ಇವರ ಮನೆಗೆ ಬಂದು ಧರ್ಮಸ್ಥಳ ಸ್ವಸಹಾಯ ಸಂಘದವರು ಬಂದು ಇಲ್ಲಿ ಮನೆಗೆ ಬಂದು ಗಲಾಟೆ ಮಾಡಿದ್ದಾರೆ. ಏನು ವಿಷಯ, ಯಾಕೆ ಹೀಗಾಯಿತು, ಅವ್ರು ಯಾಕೆ ಬಂದಿದ್ರು, 3 ದಿವಸದಿಂದ ರಾತ್ರಿ ಆಗಲು ಇಲ್ಲಿ ಬಂದು ನಿಂತಿದ್ರು ಯಾಕೆ ಅನ್ನೋದನ್ನು ಅವ್ರ ಹತ್ರ ನಾನು ಕೇಳೋಣ. ಸರ್, ನಿಮ್ಮ ಮನೆಗೆ ಬಂದಿದ್ದವರು, ಹಾ, ಏನು ವಿಷಯ, ಯಾಕೆ ಅವರು ಬಂದಿದ್ದು?
ಹೌದು, ನನ್ನ ಮನೆಗೆ ಬಂದದ್ದು. ಇದು ಸಂಘಕ್ಕೆ ನಾವು ಕಟ್ಟಬೇಕಂತ ಅವರು ಬಂದದ್ದು.
ಹ್ಮ್ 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 ಹ್ಮ್
ನನಗೆ ಹುಷಾರಿಲ್ಲ ಅಂತ ನಾನು ಹೇಳಿದೆ. ನಾನು ತಿಂಗಳಿಗೆ ಕಟ್ತೇನೆ ಅಂತ ಹೇಳಿದೆ.
ಹ್ಮ್ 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 ಹ್ಮ್
ಅದಾಗುದಿಲ್ಲ, ಅದು ವಾರಕ್ಕೆ ಕಟ್ಟಬೇಕು ಅಂತ. ನಾನು ವಾರಕ್ಕೆ ಕಟ್ತೇನೆ ಇದ್ದಷ್ಟು, ಅದು ಆಗುದಿಲ್ಲ, ಎಲ್ಲ ಕಟ್ಟಬೇಕು ಅಂತ ಹೇಳಿದರು.
ಹ್ಮ್ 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 ಎಷ್ಟು ಜನ ಇದ್ದಾರೆ?
ಸಂಘದಲ್ಲಿ ಸೇರಿ 7 ವರ್ಷ ಆಯಿತು.
ಹ್ಮ್. ಎಷ್ಟು ಜನ ಇದ್ದಾರೆ ನಿಮ್ಮ ಸಂಘದಲ್ಲಿ?
ನಮ್ಮ ಸಂಘದಲ್ಲಿ 4-5 ಜನ ಇದ್ದಾರೆ.
4-5 ಜನ ಇದ್ದಾರಾ?
ಹೌದು, ಒಬ್ಬರು ತೀರ್ಕೊಂಡಿದ್ದಾರೆ.
ಒಬ್ರು ತೀರ್ಕೊಂಡಿದ್ರಂತ, ಹೌದಾ? ಬರುವಾಗ ನೀವು ಮನೆಯಲ್ಲಿ ಇದ್ರ?
ಹೌದು, ನಾನು ಮನೆಯಲ್ಲಿದ್ದೇನೆ.
ಹಾ ಹಾ, ಒಳಗಡೆ ಇದ್ರ ನೀವು?
ಅವ್ರು ಎಷ್ಟು ಗಂಟೆ ಬಂದದ್ದು?
ಹೊರಗಡೆ ಅವರು ಬೆಳಿಗ್ಗೆ ಬಂದರು, ರಾತ್ರಿ 9, 10, 10:30ಗೆ, 10:30 ಗಂಟೆ ತನಕ ಇದ್ದರು ಅವರು.
ಹ್ಮ್ ಹ್ಮ್ ಹ್ಮ್.
ಒಂದು ದಿವಸನ ಅಲ್ಲ,
ಅಲ್ಲ, ಈ 3 ದಿವಸ ಇದ್ದರು.
3 ದಿವಸ ಕೂಡ ರಾತ್ರಿ ಕೂಡ ಬಂದಿದ್ದಾರೆ.
3 ದಿವಸ ಇದ್ದರು.
ಬೆಳಿಗ್ಗೆಯಿಂದ ರಾತ್ರಿ ತನಕ ಇಲ್ಲಿದ್ರ?
ಹಾ, ಇಲ್ಲೇ ಇದ್ದರು ಬೆಳಿಗ್ಗೆಯಿಂದ ರಾತ್ರಿವರೆಗೆ.
ಹ್ಮ್ ಹ್ಮ್. ಎಲ್ಲಿದ್ದದವರು?
ಇಲ್ಲಿ ನಮ್ಮ ಅಂಗಳದಲ್ಲಿ ಕೂತ್ಕೊಂಡು, ಅಲ್ಲಿ ಕೂತ್ಕೊಂಡು ಇದ್ದರು.
ಹಾ ಹಾ, ಅಲ್ಲಿ ಕೂತಿದ್ರಾ? ಹಾ ಹಾ ಹಾ. ಅಂದ್ರೆ ನೋಡಿ ಇಲ್ಲಿ, ಇಲ್ಲಿ CC camera ಇಲ್ಲಿ ಹಾಕಿದ್ದಾರೆ, ಇಲ್ಲಿ ಹಾಕಿದ್ದಾರೆ.
ವೈಟ್.
ನೋಡಿ ಅಲ್ಲಿ ಕಾಣ್ತಾ ಇದೆ, ಅಲ್ಲಿ CC camera ಹಾಕಿದ್ದಾರೆ. ಅದು ಕಾಣಬಾರ್ದು ಅಂತ ಆ ಮನೆಯಲ್ಲಿ ಅಡ್ಡ ಹೋಗಿ ಅಲ್ಲಿ ಕೂತಿದ್ರಂತೆ 2 ದಿವಸ. ಮೂರನೇ ದಿವಸ ಇಲ್ಲಿ ಬಂದು ಸಾಯಂಕಾಲ ಹೊತ್ತು ಒಂದು 2-3 ಜನ ಇದ್ರು. ಮತ್ತೆ ಜನ ಎಲ್ಲ ಜಾಸ್ತಿ ಆದ್ಮೇಲೆ ಒಂದು 5, 6, 7 ಜನ ಎಲ್ಲ ಆದ್ಮೇಲೆ ಅವರು ಬಂದು ಇಲ್ಲಿ ಅಟ್ಯಾಕ್ ಮಾಡಿದ್ದಾರೆ. ರಾತ್ರಿ ಮಳೆ ಕೂಡ ಬರ್ತಾ ಇತ್ತು. ಈಗ ನಿಮ್ಮ ತಾಯಿ ಸ್ವಸಹಾಯ ಸಂಘದಲ್ಲಿ ಇದ್ರ?
ಇದ್ರು, 7 ವರ್ಷದಿಂದ ಇದ್ದಾರೆ ಅವರು.
ಹಾ ಹಾ ಹಾ
ಅವರು ಡಿಸೆಂಬರ್ 15 2023 15 ತಾರೀಕಿಗೆ ಡೆತ್ ಆಗಿದ್ದಾರೆ ಅವರು.
ಹಾ ಹಾ ಹಾ
ಹುಷಾರಿದೆಯಲ್ಲ?
ಹುಷಾರಿದ್ರು, ಹಾರ್ಟ್ ಅಟ್ಯಾಕ್ ಆಗಿ ಡೆತ್ ಆದ್ದು.
ಹಾ ಹಾ ಹಾ
ಆದ ನಂತರ ಅವ್ರದ್ದು ಮೈಕ್ರೋ ಬಜೆಟ್ PRK ಅದರಲ್ಲೆಲ್ಲ ಅವರು ಇದ್ದಾರೆ.
ಹ್ಮ್ ಹ್ಮ್
2 ಲಕ್ಷ ರೂಪಾಯಿ ಮೈಕ್ರೋ ಬಜೆಟ್ ಅವರಿಗೆ ಕೊಡ್ಲಿಕ್ಕಿತ್ತು.
ಹ್ಮ್ ಹ್ಮ್ ಹ್ಮ್
ಆದ ನಂತರ 4 ತಿಂಗಳು ತನಕ ಅವರು ಕೊಡಲಿಲ್ಲ, 1 ರೂಪಾಯಿ ಕೂಡ ಅವರಿಗೆ ಕೊಡಲಿಲ್ಲ.
ಹ್ಮ್. ಈಗ ಅವತ್ತು ತೀರ್ಕೊಂಡಾಗ ಅವ್ರಿಗೆ ಹೇಳಿದ ಕೂಡಲೇ ಅವ್ರು ಏನ್ ಹೇಳಿದ್ರು?
ಅವರು ಸಂಘದ ಕಂತು ಕಟ್ಟಲೇಬೇಕು ಅಂತ ಹೇಳಿದರು.
ಕಟ್ಬೇಕಂತ ಹೇಳಿದ್ರ? ಹ್ಮ್ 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 ಹ್ಮ್
ಆಮೇಲೆ 3 ತಿಂಗಳು ತನಕ ಕಟ್ಟಿಸಿದರು.
ಹ್ಮ್
ಆ ನಂತರ ಆಮೇಲೆ ಸಂಘದ ಕಂತು ನಿಲ್ಲಿಸಿ ಬಡ್ಡಿ ಹಣ ಮಾತ್ರ ಕಟ್ಟಬೇಕು ಅಂತ ಮೊನ್ನೆ ಮೊನ್ನೆ ತನಕ ಕಟ್ಟಿಸಿದರು.
ಹ್ಮ್ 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 ಹ್ಮ್
ಆಮೇಲೆ ನಾವು ಸಂಘದ ಕಂತನ್ನು ನಿಲ್ಲಿಸಿ ಆಮೇಲೆ ಅವರದ್ದು ಮಂಜುನಾಥ ಸರ್ ಧರ್ಮಸ್ಥಳ ಯೋಜನಾಧಿಕಾರಿ ಅವ್ರದ್ದು ಅವರಿಗೆ ಕಾಲ್ ಮಾಡಿ 2 ಸಲ ಮಾತಾಡುವಾಗ 2 ಸಲ ಮಾತಾಡಿದ್ರು.
ಹ್ಮ್ ಹ್ಮ್ LH Manjunath. ಹಾ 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 ಹ್ಮ್
ಆಮೇಲೆ ನನ್ನ ನಂಬರೇ ಅವರು ಬ್ಲಾಕ್ ಮಾಡಿ ಇಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆದ ನಂತರ ನಮ್ದು ಆ ದುಡ್ಡು ಯಾವುದು ಅವರು ಕೊಡಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾವು ಸಂಘದ ದುಡ್ಡು ಈಗ ಕಟ್ಟುವುದು ಕಂತನ್ನು ನಿಲ್ಲಿಸಿ ಅವರಲ್ಲಿ ಕೇಳಿ ಎಲ್ಲ ಮಾತಾಡಿದಾದ ಮೇಲೆ ಮೊನ್ನೆ ಸ್ವಲ್ಪ ಸ್ವಲ್ಪ ಮಾಡಿ ಕೊಟ್ಟದ್ದು.
ಹ್ಮ್ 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 ಹ್ಮ್
ಅದು ಈಗ ಕೂಡ ಅವರು ರಜಿಯಾ ಅವರು ಇದ್ದಾರೆ, ಅವ್ರದ್ದು ಕೂಡ ಮೈಕ್ರೋ ಬಜೆಟ್ ಇದೆ.
ಹ್ಮ್ ಹ್ಮ್
80,000 ರೂಪಾಯಿ ಅವರು ಕಟ್ಟಿದ್ದಾರೆ 6 ವರ್ಷದಲ್ಲಿ.
ಹಾ ಹ್ಮ್ ಕೊಡ್ತಾ ಇಲ್ಲ.
ಅವರು ಉಳಿತಾಯ ದುಡ್ಡಿದೆ, ಅದು ಯಾವುದು ಅವರು ಕೊಡ್ತಾ ಇಲ್ಲ ಈಗ.
ಹಾ ಹಾ.
ನಮ್ಮ ದುಡ್ಡೇ ಅವರಲ್ಲಿ ಇರುದು,
ಸಂಘ ಬಿಡ್ತೇವೆ ಅಂತ ಹೇಳಿದ್ರು ಬಿಡುದಿಲ್ಲ.
ಅವ್ರು ಬಿಡುದಿಲ್ಲ ಅವರು.
ಹ್ಮ್ ಹ್ಮ್
ನಮ್ಮ ದುಡ್ಡೇ ಅವರಲ್ಲಿ ಇರುವುದಲ್ಲದೆ ನಾವು ಅವರಿಗೆ ಕಟ್ಟಲಿಕ್ಕೆ ಇರುವುದಲ್ಲ, ನಮ್ಮ ದುಡ್ಡೇ ಅವರು ಕೊಡ್ಲಿಕ್ಕೆ ಇದೆ.
ಹಾ ಹಾ ನೀವು ಕಟ್ಟಿದ್ದೇ ಜಾಸ್ತಿ ಆಗಿದೆ.
ಲೆಕ್ಕಾಚಾರ ಮಾಡಿದ ಜಾಸ್ತಿ ಆಗಿದೆ.
ಹಾ ಹಾ ಹಾ
ನಾವು ಲೆಕ್ಕಾಚಾರ ಮಾಡಿದ್ರೆ ಲೆಕ್ಕ ಕೇಳಿದ್ರೆ ಲೆಕ್ಕ ಕೊಡುದಿಲ್ಲ. ಬ್ಯಾಂಕ್ ಪಾಸ್ ಪುಸ್ತಕ ಕೇಳಿದ್ದೇವೆ, ಅದು ಕೂಡ ಕೊಡ್ತಾ ಇಲ್ಲ ಅವರು.
ಹ್ಮ್ ಹ್ಮ್ ಹ್ಮ್
ಕಟ್ಟಿ ಒಂದೇ ಕಟ್ಟಿ ಅಂತ ಮಾತ್ರ ಹೇಳುದು.
ಅಂದ್ರೆ ನೀವು ಈಗ ನಿಮ್ಗೆ ಲೆಕ್ಕ ಮಾಡಿ ಕರೆಕ್ಟ್ ಆಗಿ ತೋರಿಸಿದ್ರೆ ನೀವು ಜಾಸ್ತಿ ಇದ್ರೆ ಕಟ್ಲಿಕ್ಕೆ ರೆಡಿ ಇದ್ದೀರಿ ನೀವು.
ನಾವು ರೆಡಿ ಇದ್ದೇವೆ, ಲೆಕ್ಕ ತೋರಿಸ್ತಾ ಇಲ್ಲ.
ಹಾ, ಅವ್ರು ಲೆಕ್ಕ ತೋರಿಸ್ತಾ ಇಲ್ಲ. ಹಾ ಹಾ ಹಾ
ಲೆಕ್ಕ ತೋರಿಸಲ್ಲ, ಪಾಸ್ ಪುಸ್ತಕ ಕೊಡುದಿಲ್ಲ ಬ್ಯಾಂಕಿದ್ದು.
ಹಾ
ಅದು ಅಲ್ಲದೆ ಲೆಕ್ಕ ಕರೆಕ್ಟ್ ಲೆಕ್ಕ ಮಾಡಿದ್ರೆ ನಮಗೆ ಅವರು ಕೊಡ್ಲಿಕ್ಕೆ ಇರುದು.
ಅಲ್ಲ.
ಇದು ಉಳಿತಾಯ ನೀವು ಎಷ್ಟು ಕಟ್ತೀರಿ ವಾರಕ್ಕೆ?
ವಾರಕ್ಕೆ 20 ರೂಪಾಯಿ, 20 ರೂಪಾಯಿ 7 ವರ್ಷದಿಂದ ಕಟ್ತಾ ಇದ್ದೇವೆ.
20 ರೂಪಾಯಿ. 7 ವರ್ಷ ಕಟ್ತೀರಿ.
ಹ್ಮ್
ನಿಮ್ದು ಉಳಿತಾಯ ಟೋಟಲ್ ಒಬ್ಬೊಬ್ಬರದ್ದು ಎಷ್ಟೆಷ್ಟಾಗಿದೆ?
7,000 ಅಂದಾಜಾಗಿದೆ.
7,000. ಈ ಉಳಿತಾಯ ನೋಡಿ 7,000 ಆಗಿದೆ ಅಲ್ಲ, ಅದಕ್ಕೆ ಕಾನೂನು ಪ್ರಕಾರ ಬ್ಯಾಂಕಿನ ಲೆಕ್ಕಾಚಾರದ ಬಡ್ಡಿ ಕೊಡೋದಾದ್ರೆ 7 ವರ್ಷಕ್ಕೆ 7,000ಕ್ಕೆ 14,000 ರೂಪಾಯಿ ಕೊಡ್ಬೇಕು ಅವರು
ಹೌದು, ಅವರು 1 ರೂಪಾಯಿ ಕೊಡುದಿಲ್ಲ.
ಲೆಕ್ಕ. ಲಾಭಾಂಶ ನಿಮ್ಗೆ ಲಾಭಾಂಶ ಕೊಡ್ತಾರಲ್ಲ, ಅದು ಲಾಭಾಂಶ ಎಂತ ಕೊಡುದು ಗೊತ್ತು ನೀವು? ಲಾಭಾಂಶ ಕೊಡ್ತಾರಲ್ಲ, ನೀವು ನಿಮ್ಮ ಪಾಸು ಪುಸ್ತಕದಲ್ಲಿ ಹಣ ಉಂಟಲ್ಲ, ನಿಮ್ಮ ಉಳಿತಾಯದ ಹಣವನ್ನು ಅವರು ನಿಮಗೆ ಬಡ್ಡಿ ಕೊಡ್ತಾರೆ. ಅದರಲ್ಲಿ 14.5% ಅವರು ತಗೊಳ್ತಾರೆ, ಅದರಲ್ಲಿ ನಿಮ್ಗೆ 1% ನಿಮಗೆ ಕೊಡ್ತಾರೆ, 13.5% ಅವರು ತಗೊಳ್ತಾರೆ ನಿಮ್ಮ ಹಣ. ಲಾಭಾಂಶ ಇಷ್ಟ ತನಕ ಸಿಗ್ಲೇ ಇಲ್ಲ.
ಇಲ್ಲ ಇಲ್ಲ ಕೊಡ್ಲಿಲ್ಲ. 1 ವರ್ಷ ಕೊಟ್ಟಿದ್ದಾರೆ, 1,300 ರೂಪಾಯಿಯನ್ನ 1 ವರ್ಷ ಕೊಟ್ಟಿದ್ದಾರೆ.
ಹೌದು ಹೌದಾ? ಹಾಗೆ
ಅದರ ನಂತರ ಇಲ್ಲ. ಕೊರೋನಾ ಸಮಯದಲ್ಲಿ ಕೂಡ ಹಾಗೆವೇ, ಕಂತು 3 ತಿಂಗಳು ಬಾಕಿ ಆದ ಕಡೆ ಹಾಗೆ 20-25 ಮಂದಿ ಬಂದು ನಮಗೆ ಹೀಗೆ ಬೆಳಿಗ್ಗೆಯಿಂದ ಮಧ್ಯಾಹ್ನವರೆಗೆ ನಿಂತು 60,000 ರೂಪಾಯಿ ಒಮ್ಮೆಲೆ ಕಟ್ಟಬೇಕು ಅಂತ ಕಟ್ಟಿಸಿದ್ದಾರೆ ಅವರು.
ಏನ್ ಮಾಡಿದ್ರೆ?
ಅಲ್ಲ, ಅವರು
60,000 ಎಲ್ಲರದ್ದು ಸೇರಿ ಅಲ್ಲ, ನಿಮ್ಮ ಒಬ್ಬರದೇ?
60,000 ರೂಪಾಯಿ ಆಗಿದೆ ಅಂತ. ಅಲ್ಲಲ್ಲ, ಎರಡು ಮೆಂಬರ್ ನಮ್ದು.
ಎರಡು ಮೆಂಬರ್ದು.
30
ಹಾ
ಎರಡು ಮೆಂಬರ್.
30.
ಹಾ, 30-30 ಸಾವಿರ. ಹಾ.
ಅದು ಕೊರೋನಾ ಸಮಯದ ನಂತರ ಬಾಕಿ ಆಗಿತ್ತಲ್ಲ, ಅದನ್ನು ಕೂಡ ಕಟ್ಟಿದ್ದಾರೆ.
ಹ್ಮ್.
ಅಲ್ಲ,
ಇನ್ನು ಕೂಡ ಬಂದು ಹಾಗೆ ರಾತ್ರಿ 3 ದಿನದಿಂದ ಬರ್ತಾ ಇದ್ದಾರೆ. 3 ದಿನ ರಾತ್ರಿ 10 ಗಂಟೆ ತನಕ, 11 ಗಂಟೆ ತನಕ ನಿಂತು, ಆಮೇಲೆ ಲಾಸ್ಟ್ ಮೂರನೇ ದಿನ 11 ಗಂಟೆ ತನಕ ನಿಂತು ಇಲ್ಲಿ ನಾವು ಮಾತಾಡಲಿಲ್ಲ.
ನೀವು 3 ದಿವಸ ಕೂಡ ಏನು ಮಾತಾಡ್ಲಿಲ್ವಾ?
ನಾವು ಹೋಗಿ ಕಟ್ತೇವೆ, ಅದು ಕೂಡ ನಾವು ಹೇಳಿದ್ದೇವೆ.
ಹಾ
ನಾವು ಕಟ್ಟುದಿಲ್ಲ ಅಂತ ಹೇಳಿಲ್ಲ.
ಹಾ. ಹ್ಮ್
ನಾವು ವಾರಕ್ಕೆಲ್ಲ ತಿಂಗ್ಳಿ ತಿಂಗಳಿಗೆ ಮಾಡಿ ಸ್ವಲ್ಪ ಸ್ವಲ್ಪ ಕಟ್ತೇವೆ ಅಂತ ಹೇಳಿದ್ದು.
ಹ್ಮ್
ಅದು ಯಾವುದೂ ಆಗುದಿಲ್ಲ, ವಾರಕ್ಕೇ ನೀವು ಕಟ್ಟಬೇಕು, ಇಲ್ಲದ್ರೆ ನಾವು ಇಲ್ಲಿಂದ ಹೋಗುದೇ ಇಲ್ಲ ಅಂತ ಹೇಳಿ ಇಲ್ಲಿ 11 ಗಂಟೆ ರಾತ್ರಿ ತನಕ ನಮ್ಮ ಮನೆಯ ಬಾಗಿಲಲ್ಲಿ ಕೂತಿದ್ದಾರೆ.
ಹ್ಮ್ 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 ಹ್ಮ್
ಆಮೇಲೆ ಬೇರೆ ಜನ ಎಲ್ಲ ಕರೆಸಿ ಒಂದು ಫಸ್ಟ್ 3-4 ಮಂದಿ ಇದ್ರು.
ಹ್ಮ್ ಹ್ಮ್
ಆಮೇಲೆ ಒಂದು 5-6 ಮೆಂಬರ್ ಅನ್ನು ಕರೆಸಿ ಆಮೇಲೆ ನಮ್ಮ ಇಲ್ಲಿ ಮನೆಗೆ ಬಂದು ಗಲಾಟೆ ಮಾಡಿದ್ದಾರೆ ಅವರು.
ಹ್ಮ್ ಹ್ಮ್. CC camera ಯಾವಾಗ ಹಾಕಿದ್ ನೀವು?
CC camera ಮೊದಲೇ ಇತ್ತು, ಮೊದಲೇ ಇತ್ತು, ಮೊದಲೇ ಇತ್ತು.
ಮೊದಲೇ ಇತ್ತ? ಹಾ ಹಾ ಹಾ. ಅದನ್ನ ನೋಡಿ ಅಲ್ಲಿ ಇಲ್ಲಿ ಮುಂದೆ ಬಂದು ಕೂತಿಲ್ಲ ಅವರು, ಅಲ್ಲಿ ಆಚೆ ಇದ್ರಂತೆ.
ಇಲ್ಲಿ ಗೊತ್ತಿಲ್ಲ, ಅಲ್ಲಿ ಹೊಸ ಒಂದು ಮನೆ ಕಟ್ಟಿದಾರಲ್ಲ, ಅದರ ಸಿಟೌಟ್ ಅಲ್ಲಿ ಹೋಗಿ ಕೂತ್ಕೊಳ್ಳುದು ಅವರು.
ಹಾ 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 ಹಾ. ಹ್ಮ್ ಹ್ಮ್. ಪೊಲೀಸ್ ಕಂಪ್ಲೇಂಟ್ ಎಲ್ಲ ಕೊಟ್ರಲ್ಲ, ಹಾಗೆಲ್ಲ ನೀವು ಮನೇಲಿ ಇದ್ರ?
ಹೌದು,
ಒಳಗಡೆ ಇದ್ರ?
ಆವತ್ತಿನ ನಾವೆಲ್ಲ ಒಳಗಡೆ ಇದ್ದೇವೆ.
ಹಾ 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 ಹಾ.
ಗಂಡಸರು ಹೆಂಗಸರಲ್ಲಿ ಮಾತ್ರ ಮಾತಾಡಿದ್ದವರು, ಗಂಡಸರೆಲ್ಲ ಒಳಗಡೆ ನಾವು ನಿಂತು ಯಾರು ನಾವು ಮಾತಾಡ್ಲಿಕ್ಕೆ ಹೋಗ್ಲಿಲ್ಲ ಅವರಲ್ಲಿ.
ಹ್ಮ್ ಹ್ಮ್ ಹ್ಮ್. ಮತ್ತೆ ಅವರು ಹ್ಮ್
ಮತ್ತೆ ಅವರು ಒಬ್ರು ಮಳೆ ಬಂದು ಇಲ್ಲಿ ಎಲ್ಲ ಚಂಡಿದ ಕಾರಣ ಅವರೊಂದು ಜಾರಿ ಬಿದ್ದದಕ್ಕೆ ಅವರು ಹೊಡಿಲಿಕ್ಕೆ ಬಂದದಂತ ಮಾಡಿದ್ದಾರೆ.
ಹ್ಮ್. ಹಾ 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 ಹಾ.
ಅವರು ಹೊಡಿಲಿಕ್ಕೆ ಬಂದದಂತ, ಹೊಡೀರಿ ಹೊಡೀರಿ ಅಂತ ಹೇಳಿದ್ದಾರೆ ಅವರು.
ಅಂದ್ರೆ ಅವರ ಹಾ ಹಾ ಅವರ ಹೆಂಡತಿಗೆ ಏನೋ ಬೈಲಿಕ್ಕೆ ಬೈದಾಗ ಅವರಿಗೆ.
ಅವರ ಹೆಂಡತಿ ಸಂಘದಲ್ಲಿ ಇದ್ದಾರೆ, ಅವರು ಮಾತಾಡುವಾಗ ಅವರಿಗೆ ಮಾತಾಡ್ಲಿಕ್ಕೆ ಬಿಡುದಿಲ್ಲ.
ಹಾ ಹಾ
ನೀವು ಬಾಯಿ ಮುಚ್ಚಿ ಕೂತ್ಕೋ ಅಂತ.
ಹಾ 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 ಹಾ.
ಅವ್ರ ಸಂಘದಲ್ಲಿ ಇರುವವರಲ್ಲ, ಅವ್ರು ಮಾತಾಡ್ಬೇಕಲ್ಲ, ಅವರ ದುಡ್ಡು ಕಟ್ಟುದು ಅವರು, ಅವರು ಮಾತಾಡ್ಬೇಕು.
ಹೌದೌದು ಹೌದು. ಹ್ಮ್ ಹ್ಮ್ ಹ್ಮ್
ಅವರು ಮಾತಾಡ್ಲಿಕ್ಕೆ ಬಿಡುದಿಲ್ಲ ಅವರು, ನೀವು ಬಾಯಿ ಮುಚ್ಚಿ ಕೂತ್ಕೊಳ್ಬೇಕಂತ.
ಹ್ಮ್. ಯಾರು? ಕೊಡಿ ಕೊಡಿ ಅವ್ರಿಗೆ ಕೊಡಿ, ಅವ್ರಿಗೆ ಕೊಡಿ.
ಬಾಯಿ ಮುಚ್ಚಿ ಕೂತ್
ನಿಮ್ಮ ಗಂಡ ಬಂದ್ರಲ್ಲ ಒಳಗಡೆಯಿಂದ, ನಿಮಗೆ ಅವರು ಬೈದ್ರ ಏನೋ ಸಂಘದವರು?
ನಾನು ಮಾತಾಡಿದೆ. ಇದು ಬಡ್ಡಿ ಮೊದಲು 3 ವರ್ಷದಕ್ಕಿಂತ ಮುಂಚೆ 18% ಬಡ್ಡಿ ಆಗ್ತಾ ಇದ್ರಲ್ಲ, ಅದನ್ನು ನಾನು ಹೇಳಿದ್ದು.
ಹಾ ಹಾ ಹಾ.
ಅದಕ್ಕೆ ಹೇಳಿದಕ್ಕೆ ನೀವು ಮಾತಾಡಬೇಡಿ ಅಂತ.
ಹ್ಮ್
ಅದಕ್ಕೆ ಇವರಿಗೆ ಕೋಪ ಬಂದು ಇವರು ಕೋಪದಲ್ಲಿ ಹೀಗೆ ಬರುವಾಗ ಇಲ್ವಾ ಜಾರಿ ಬಿದ್ದದ್ದು ಅದಷ್ಟೇ.
ಹ್ಮ್. ಹಾ. ಹೌದೌದು, ಅದು CC ಕ್ಯಾಮರಾದಲ್ಲಿ ರೆಕಾರ್ಡ್ ಆಗಿದೆ.
ಅದು CC ಕ್ಯಾಮರಾದಲ್ಲಿ ರೆಕಾರ್ಡ್ ಆಗಿದೆ.
ಹೌದು. ಹ್ಮ್
ಅದಕ್ಕೆ ಹೊಡಿಲಿಕ್ಕೆ ಬಂದ, ಮುಟ್ಟಿ ನನ್ನನ್ನು ಮುಟ್ಟಿ ಅಂತ.
ಹ್ಮ್ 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 ಹ್ಮ್.
ಅದು ಕೂಡ ವಿಡಿಯೋದಲ್ಲಿ ರೆಕಾರ್ಡ್ ಆಗಿದೆ ಅಲ್ಲ. ಹಾಗೆಲ್ಲ ಹೇಳಿದ್ರು ಅವ್ರು, ಜಗಳ ಮಾಡಿದ್ರು.
ನಿಮ್ಮ ಹಣಕ್ಕೆ ಸಾಕ್ಷಿಗೆ ಸೈನ್ ಹಾಕಿದ್ದವರಲ್ವಾ?
ಹೌದು, ನನ್ನ ಗಂಡ.
ಅದಾಗ್ತದಂತ ಕೇಳ್ಬೇಕಿತ್ತು. ಸಾಕ್ಷಿಗೆ ಸೈನ್ ಹಾಕಿದ್ದು ನಿಮ್ಮ ಗಂಡಲ್ಲ ಹಾಕಿದ್ದು, ಅದು ಹೇಗೆ ಹಾಗಾದ್ರೆ ಅವರು ಮಾತಾಡಬಾರ್ದಂತೆ?
ಹೌದು. ನಾನು ಕೇಳ್ದೆ.
ಇಲ್ಲ, ಅವ್ರು ಏನೋ ಹೇಳ್ತಾ ಇದ್ರಲ್ಲ, ನಿಮ್ಗೆ ಸೈನ್ ಹಾಕಿದ್ದೇವೆ ಸೈನ್ ಹಾಕಿದ್ದೇವೆ ಅಂತ. ನಿಮ್ಗೆ ಲೋನ್ ಕೊಡುವಾಗ ಎಲ್ಲ ಗೊತ್ತಿತ್ತ ಅವರು ಬಂದು ಸೈನ್ ಹಾಕಿದಾರ? ನೋಡಿದ್ದೀರಾ ಅವ್ರನ್ನೆಲ್ಲ ಬೇರೆಯವರೆಲ್ಲ?
ಅಷ್ಟು
ಬೇರೆಯವರನ್ನೆಲ್ಲ ನೋಡ್ಲಿಲ್ಲ, ಅವರನ್ನೆಲ್ಲ ಮೊನ್ನೆ ನೋಡಿದ್ ನಾನು.
ಹಾ ಹಾ
ಇವರು ನಳಿನಿ ಮತ್ತೆ ಒಬ್ಬರು ಪುಷ್ಪ ಅವರೆಲ್ಲ ಬಂದಿದ್ರು, ಅವರನ್ನು ನೋಡಿದ್ದೆ.
ಹಾ ಹಾ. ಅವರು ನಳಿನಿ ಅವರು ನಿಮ್ಗೆ ಸೇವ್ ಇದೆಯಾ?
ಅವರೇ.
ಹಾ ಹಾ ಹ್ಮ್.
ಕಾನೂನು ಪ್ರಕಾರದಲ್ಲಿ ಉಂಟಲ್ಲ, ನಿಮ್ಮ ಮನೆಗೆ ಅವರು ಬಂದಿದಾರಲ್ಲ, ನಿಮ್ಮ ಮನೆಗೆ ನಿಜವಾಗಿ ಬರ್ಲಿಕ್ಕಿಲ್ಲ ಯಾರು ಕೂಡ. ಬಂದ್ರೆ ಅದಕ್ಕೆ ಕೋರ್ಟಿಂದ ನೋಟಿಸ್ ತಕೊಂಡ್ಬರ್ಬೇಕು.
ಇಲ್ಲಾಂದ್ರೆ ನಿಮ್ಮ ಮನೆಗೆ, ನನಗೂ ಕೂಡ ನಿಮ್ಮ ಮನೆಗೆ ಬರ್ಲಿಕ್ಕಿಲ್ಲ. ನೀವು ಕರೆದ್ರು ಕೂಡ ನಮ್ಗೆ ಪ್ರೂಫ್ ಇದ್ರೆ ಮಾತ್ರ ನಿಮ್ಮ ಮನೆಗೆ ಬರ್ಬೋದು, ಇಲ್ಲಾಂದ್ರೆ ನಿಮ್ಮ ಮನೆಗೆ ಬರ್ಲಿಕ್ಕಿಲ್ಲ.
ಫೋನ್ ಮಾಡಿದ್ರ ಬರುವಾಗ ನಾವು ಬರ್ತೇವೆ ಮನೆಗೆ ಅಂತ?
ಇಲ್ಲ, ಫೋನ್ ಮಾಡ್ಲಿಲ್ಲ. 3 ದಿವಸದಿಂದ ಬೆಳಿಗ್ಗೆ ಒಂದು 6-7 ಗಂಟೆ ಬಂದು ಕೂತ್ಕೊಳ್ತಾರೆ. ಇಲ್ಲಿ ತಿಂಡಿ ಅದು ಇದು ನೀರು ಎಲ್ಲ ತಂದಲ್ಲೇ ಕುಡ್ದು, ರಾತ್ರಿ ಮಳೆ ಬಂದು ಮಳೆ ಬಿಸಿಲು ಎಲ್ಲ ಬರ್ತದೆ, ಆದ್ರೂ ಹೋಗುದಿಲ್ಲ, ಇಲ್ಲೇ ಬಂದು 3 ದಿವಸ ನಮಗೆ ಮಕ್ಕಳಿಗೆ ಊಟ ಏನು ಮಾಡ್ಲಿಕ್ಕೆ ಮಾಡಿ ನಮಗೆ ಇವರದೇ ಇಲ್ಲಿ ಎಲ್ಲರೂ ಆಚೆ ಈಚೆ ನೋಡ್ತಾರೆ ಅದು ಇದು ಅಂತ.
3 ದಿವಸ ಇದ್ರು.
ಅದು ನಾವು ಮಕ್ಕಳು 3 ದಿವಸದ ಉಪವಾಸನೆ, ಸರಿ ಹೊಟ್ಟೆಗೆ ಕೂಡ ಸರಿ ಕೊಡ್ತಾ ಇರ್ಲಿಲ್ಲ ನಾವು ಇವರಿಂದ. ಇವರು ರಾತ್ರಿ ಅಲ್ಲಿ ನಿಂತ್ಕೊಳ್ಳುದು, ಮಳೆ ಬಿಸಿಲು ಏನು ನೋಡುದಿಲ್ಲ.
ಗಂಡಸರು ಇರ್ಲಿಲ್ಲ, ಬರೀ ಹೆಂಗಸರು ಇದ್ರ?
ಗಂಡಸರು ಒಂದು 2-3 ಗಂಡಸರು ಬಂದು ಹೋಗ್ತಾರೆ, ಅವರು ಕೂಡ ಏನು ಮಾತಾಡುದಿಲ್ಲ, ಬಂದು ಹೋಗುದು ಅಷ್ಟೇ. ಇವರು ಬಂದು ಸುಮ್ಮನೆ ಇಲ್ಲಿ ಕೂತ್ಕೊಳ್ಳುದು, ಅಲ್ಲಿ ಆ ಹೊಸ ಬಿಳಿ ಪೈಂಟ್ ಆಗಿದ ಮನೆ ಉಂಟಲ್ಲ ಅಲ್ಲಿ ಬಂದು ನಿಂತ್ಕೊಳ್ಳುದು.
ನೀವು 3 ದಿವಸ ಆದ್ರೂ ನೀವು ಯಾಕೆ ಕಂಪ್ಲೇಂಟ್ ಕೊಡ್ಲಿಲ್ಲ ಪೊಲೀಸ್ ಸ್ಟೇಷನ್ಗೆ?
ನಾವು ಮತ್ತೆ ಅವರು ಮಾತಾಡ್ಲಿಕ್ಕೆ ಕೂಡ ಬರ್ಲಿಲ್ಲ ಅಲ್ಲ, ಹಾಗೆ ನಾವು ಕೂಡ ಸುಮ್ನೆ ಇದ್ವಿ. ಇದು ಆಮೇಲೆ ನಾವು ಹಾಗೆ 2-3 ದಿನ ಬಂದು ಮತ್ತೆ ಸುಮ್ನೆ ಇರ್ತಾರೆ ಅಂತ ಸುಮ್ನೆ ಇದ್ವಿ.
ಮೊದಲನೇ 2 ದಿವಸ ನಿಮ್ಮ ಹತ್ರ ಏನು ಮಾತಾಡ್ಲಿಲ್ಲ ಅವರು?
ಏನು ಮಾತಾಡ್ಲಿಲ್ಲ ಅವರು, ಬಂದು ಬರುದು ಸುಮ್ನೆ ಕೂತ್ಕೊಳ್ಳುದು.
ಬರೀ ಬಂದು ಕೂತಿದ್ರ?
ಒಬ್ಬರು ಮಾತ್ರ ಪುಷ್ಪ ಅಂತ ಹೇಳ್ತಾರೆ, ನಾನಲ್ಲಿ ಕೆಲಸ ಮಾಡ್ತಿರುವಾಗ ಅಲ್ಲಿಗೆ ಬಂದ್ರು, ಬಂದು ಮಾತಾಡಿದ್ರು. ಅದಕ್ಕೆ ಅವ್ರು ನಾನು ಹೇಳಿದೆ, ನೀವು ನಮ್ಮ ಇಷ್ಟು ಪರ್ಸೆಂಟ್ ಬಡ್ಡಿ ಹಾಕ್ತಾ ಇದ್ರಲ್ಲ, ಅದು ನೀವು ಮುಂಚೆ ಹಾಕಿದ ಬಡ್ಡಿದ ಹಣ ಜಾಸ್ತಿ ಆಗ್ತಿದ್ರು, ಅದು ಕೊಡಿ ಅಂತ ಹೇಳಿದಕ್ಕೆ ಏನು ಮಾತಾಡ್ಲಿ, ನಿಮ್ಮ ಹತ್ರ ಮಾತಾಡುದಿಲ್ಲ ಅಂತ ಹೇಳಿ ಸೀದಾ ಹೋದ್ರು ಅವರು.
ಈಗ ನಿಮ್ಮದೆಷ್ಟು ಲೋನ್ ಉಂಟು?
ನಂದು 1,60,000 ಉಂಟು. ಅದ 7 ತಿಂಗಳಿಂದ ಕಟ್ಕೊಂಡು ಬರ್ತಾ ಇದ್ದೀವಿ, ಇನ್ನು ಕೂಡ ಅಷ್ಟೇ ಉಂಟು ಅಂತ.
ಅಷ್ಟೇ ಉಂಟಾ ಈಗ ಕೂಡ? ವಾರಕ್ಕೆ ಎಷ್ಟು ಕಟ್ಟುದು ನೀವು?
ವಾರಕ್ಕೆ 2,020 ರೂಪಾಯಿ ಕಟ್ತೀವಿ.
ಅಷ್ಟು ಕಟ್ಟಿದ್ರು ಪುನಃ ಅಷ್ಟೇ ಇದೆ. ಮತ್ತೆ PRK
PRK LIC ಅಂತ ಎಲ್ಲ ಸುರಕ್ಷಾ ಅಂತ.
LIC micro ಬಚತ್ ಎಲ್ಲ ಉಂಟಾ? ಸುರಕ್ಷಾ ಉಂಟಾ? ಸುರಕ್ಷಾ ನಿಮ್ಗೆ ಯಾವಾಗಾದ್ರೂ ಉಪಯೋಗ ಬಂದಿದ್ಯಾ?
ಇಲ್ಲ, ನಮಗೆ ಒಮ್ಮೆ ಉಪಯೋಗ ಬರ್ಲಿಲ್ಲ.
ಉಪಯೋಗ ಬರ್ಲಿಲ್ಲ ನಿಮ್ಗೆ, ಯಾರಿಗೂ ಉಪಯೋಗಕ್ಕೆ ಬರ್ಲಿಲ್ಲ. ಈಗ ನಿಮ್ಗೆ ಹುಷಾರಿಲ್ಲ ಅಂತ ಹೇಳಿದ್ರಲ್ಲ, ನಿಮ್ಗೆ ಏನಾದ್ರು ಸುರಕ್ಷೆಗೆ ಉಪಯೋಗಕ್ಕೆ ಬಂತ? ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ಯಾರು?
ಅದು ನಾವೇ ಮಾಡಿದ್ದು.
ನೀವು ಮಾಡಿದ?
ನಾವೇ ಮಾಡಿದ್ದು ಅದು. ಆಮೇಲೆ ಮಕ್ಕಳು ಯಾವತ್ತು ರಾತ್ರಿ ಮಕ್ಕಳಿಗೆ ಸಹ ಊಟ ಏನಿಲ್ಲ, ಮಕ್ಕಳು ಹಾಗೇನೆ ಮಲಗಿದ್ದು.
ಅಲ್ಲಿ ಮಳೆ ಬರುವಾಗ ಏನೋ ಅಲ್ಲಿ ಗಲಾಟೆ ಮಾಡಿದ್ರಲ್ಲ ಬಂದು?
ನಾವು ಏನು ಅಡುಗೆ ಕೂಡ ಮಾಡಿರ್ಲಿಲ್ಲ ಇವರ ಗಲಾಟೆಗೆ. ಆ ಮಕ್ಕಳೆಲ್ಲ ಅವತ್ತು ಹಾಗೇನೆ ಬೆಳಿಗ್ಗೆನೆ ಮತ್ತೆ ತಿಂಡಿ ತಿಂದದ್ದವರು.
ಮತ್ತೆ ಫೋನ್ ಮಾಡಿದ ಪೊಲೀಸ್ನವ್ರು ಏನ್ ಹೇಳಿದ್ರು? ಪೊಲೀಸ್ನವ್ರು ಬಂದು ಏನ್ ಹೇಳಿದ್ರು?
ಕಂಪ್ಲೇಂಟ್ ಕೊಟ್ಟ ನಂತರ ಅವರು ಬಂದ್ರು. ಬರುವಾಗ ಒಬ್ಬೊಬ್ಬರು ಇದು ಹೊರಟು ಹೋಗ್ತಾ ಇದ್ರು. ಮತ್ತೆ ಇದು ಮೇಡಮ್ ಇಲ್ಲಿಯೇ ಇದು ಮೆಟ್ಟಿಲಲ್ಲಿ ಕೂತು ನಾನು ಬೆಳಿಗ್ಗೆ ತನಕ ಹೋಗುದಿಲ್ಲ, ಸತ್ರ ಇಲ್ಲಿಯೇ ಸಾಯುದು ಅಂತ ಕೂತಿದ್ರು. ಅದಕ್ಕೆ ಮತ್ತೆ ನಮಗೆ ಆಯ್ತು, ಮತ್ತೆ ಕಂಪ್ಲೇಂಟ್ ಕೊಟ್ಟದ್ದು ಹೆದರಿಕೆ. ಅಷ್ಟು ಜೋರು ಗಲಾಟೆ ಮಾಡಿದ್ದಾರೆ, ಹೊಡ್ಲಿಕ್ಕೆ ಬಂದದ್ದು ಹೊಡ್ಲಿಕ್ಕೆ ಬಂದದ್ದು, ಹೊಡಿ ಬಾ ಮುಟ್ಟು ನನಗೆ ಅಂತ ಆ ತರ ಅವರು ಹೇಳಿಕೊಂಡಿದ್ರು. ಅದಕ್ಕೆ ನಮಗೆ ಸಹ ಇದಾಯ್ತು. ಅದಕ್ಕೆ ಕಂಪ್ಲೇಂಟ್ ಕೊಟ್ಟು ಪೊಲೀಸ್ಗೆ ತರಿಸುವಾಗ ಹೋದ್ರು. ಅದಕ್ಕೆ ಅವರ ಹತ್ರ ಹೇಳುದಂತ ಪೊಲೀಸ್ನವರು ಬರುವಾಗ, ನಾವು ಬೆಳಿಗ್ಗೆಯಿಂದ ಇದು ಸಂಜೆವರೆಗೆ ಕೂತ್ರೆ ಸಹ ಒಂದು ಮಾತಾಡ್ಲಿಕ್ಕೆ ಯಾರು ಬರುವುದಿಲ್ಲ ಅಂತ, ನಾವು ಯಾಕೆ ಮಾತಾಡ್ಲಿಕ್ಕೆ ಹೋಗ್ಬೇಕು ಅವರ ಹತ್ರ? ಅವರು ಬರುವುದೇ ತಪ್ಪು. ಅವರ ಹತ್ರ ಮಾತಾಡಿ ವಾಪಸ್ ಒಬ್ಬ ಉಲ್ಟಾ ಉಲ್ಟಾ ಕಂಪ್ಲೇಂಟ್ ಎಲ್ಲ ಮಾಡಿದ್ರೆ ನಮಗೆಲ್ಲ ತೊಂದರೆ. ನಾವು ಏನು ಮುಟ್ಲಿ ಅವ್ರು ಮಾತಾಡ್ಲಿಕ್ಕೆ ಹೋಗ್ಲಿಲ್ಲ ಅವರ ಹತ್ರ.
ಅದಕ್ಕೆ ಮಾತ್ರ ಮೂರನೇ ದಿನ ಈ ತರ ಆದ್ದು.
ಈಗ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದು ಅವರಲ್ಲ?
ಹಾ, ಹೌದು.
ಕೊಡಿ ಕೊಡಿ, ಅವ್ರಿಗೆ ಕೊಡಿ. ಈಗ ಪೊಲೀಸ್ ಸ್ಟೇಷನ್ ಅಲ್ಲಿ ಏನಾಯ್ತು, ಏನಂದ್ರು?
ಅವರು ಹೇಳಿದ್ರು ಇದು ರಾತ್ರಿ ಬಂದು ಕೂತ್ಕೊಳ್ಳೋದು ತಪ್ಪು ಅಂತ ಎಲ್ಲ ಹೇಳಿದ್ರು ಅವರು.
ತಗೊಂಡ್ರ ಕಂಪ್ಲೇಂಟ್ ತಗೊಂಡ್ರ?
ಕಂಪ್ಲೇಂಟ್ ತಕೊಂಡ್ರು.
ಹಾ ಹಾ ಏನಂದ್ರು ಅವ್ರು? ಕರೆದು
ಕರೆದು ವಿಚಾರಣೆ ಮಾಡ್ತೀವಿ ಅಂತ ಎಲ್ಲ ಹೇಳಿದ್ರು.
ಹೇಳಿದ್ದಾರೆ. ಆಮೇಲೆ ಏನಾದ್ರು ಹಿಂಬಾರ ಕೊಟ್ಟಿದ್ರ ನಿಮ್ಗೆ? ಆಮೇಲೆ ಪೊಲೀಸ್ ಸ್ಟೇಷನ್ ಏನು ಕಾಲ್ ಮಾಡಿದ್ರಾ?
ಏನಾದ್ರು ಬರೆದು ಕೊಟ್ಟಿದ್ದಾರೆ?
ಬರ್ದು ಏನೋ ಕೊಟ್ಟಿದ್ದಾರೆ, ಹೌದು.
ಅದು NCR.
NCR ಉಂಟಾ ನಿಮ್ಮ ಕೈಯಲ್ಲಿ?
ಅದು ಹಿಂಬರ ಅಂತ ಒಂದು ಕೊಡ್ಬೇಕು ಅವರು. ಅವನು ಕರೆದು ವಿಚಾರಿಸಿ ಮತ್ತೆ ಹಿಂಬರ ಕೊಡ್ಬೇಕು. ಇನ್ನು ಮುಂದೆ ನಾವು ಎಲ್ಲಿ ಹೋಗಿ ಮನೆಗೆ ಹೋಗಿ ಗಲಾಟೆ ಮಾಡೋದಿಲ್ಲ ಅಂತ ಅವ್ರು ಬರೆದು ಕೊಡ್ಬೇಕು. ಅಲ್ಲಿ ಮುಚ್ಚಳಿಗೆ ಎಲ್ಲ ಬರೆದು ಕೊಡ್ಬೇಕು. ಕೊಡ್ಲಿಲ್ಲಲ್ಲ, ಏನು ಹೇಳಿಲ್ಲಲ್ಲ. ಮತ್ತೆ ಈಗ ನೀವು ಏನು ತೀರ್ಮಾನ ಮಾಡಿದ್ದಾರೆ? ಇನ್ನು ಮುಂದೆ ನೀವು ಕಟ್ತೀರಾ?
ಇಲ್ಲ, ನಮಗೆ ಕೋರ್ಟ್ ಇದು ನೋಟಿಸ್ ಬರ್ಬೇಕು, ಇಲ್ಲಾಂದ್ರೆ ಬ್ಯಾಂಕ್ ಪಾಸ್ಬುಕ್ ತಂದು ಕೊಡ್ಬೇಕು ನಮಗೆ.
ಅಲ್ಲ ಹೇಗೆ?
ಹಾಗೆ ಆದ್ರೆ ಮಾತ್ರ ನಾವು ಕಟ್ಟುದು, ಇಲ್ಲಾಂದ್ರೆ ಕಟ್ಟುದಿಲ್ಲ.
ಕಟ್ಟುದಿಲ್ಲ ಎಲ್ಲರೂ ಕೂಡ.
ಎಲ್ಲರೂ ಕೂಡ ಹಾಗೇನೆ.
ಈಗ ಅವರು ನೀವು ಕಟ್ಟದಿದ್ರೆ ನಿಮ್ಗೆ ರಿಲೇಷನ್ಗೆಲ್ಲ ಫೋನ್ ಮಾಡಿ ಹೇಳ್ತಾರೆ, ಯಾರಿಗಾದ್ರೂ ಫೋನ್ ಮಾಡಿ ಹೇಳಿದಾರಂತ?
ತಾಯಿಗೆಲ್ಲ ಕಾಲ್ ಮಾಡಿ ಹೇಳಿದ್ದಾರೆ. ಅಲ್ಲಿದ್ದು ಅಧ್ಯಕ್ಷನವರಿಗೆ ಕಾಲ್ ಮಾಡಿ, ಇದು ನನ್ನ ತಾಯಿ ಸಂಘದಲ್ಲಿ ಇಲ್ಲ, ಅಲ್ಲಿ ನೇಮಣ್ಣ ಅಂತ ಇದ್ದಾರೆ, ಅವರಿಗೆ ಕಾಲ್ ಮಾಡಿ ಎಲ್ಲ ಹೇಳಿಸಿದ್ದು. ಅವ್ರ ಸಂಘದಲ್ಲಿ ಇಲ್ಲ.
ಏನು ನಿಮ್ಗೆ ಫೋನ್ ಮಾಡಿದ್ರ? ನಿಮ್ ತಾಯಿ ಫೋನ್ ಮಾಡಿದ್ರಾ?
ನನ್ಗೆ ನನ್ನ ತಾಯಿ ಕಾಲ್ ಮಾಡಿ ಹೇಳಿದ್ರು, ಹೀಗೆ ನೇಮಣ್ಣ ಕಾಲ್ ಮಾಡ್ತಿದ್ದಾರೆ, ಸಂಘದ ಹಣ ಕಟ್ಟುದಿಲ್ಲ ಅಂತೆ. ಅದಕ್ಕೆ ನನ್ನ ತಾಯಿ ಕೂಡ ಹೇಳಿದ್ರಂತೆ, ನಾನು ಸಂಘದಲ್ಲೇ ಇಲ್ಲ ಅಲ್ವಾ, ಅವರ ವಿಷಯಕ್ಕೆ ನನ್ಗೆ ಕಾಲ್ ಮಾಡಬೇಡಿ ಅಂತ ಹೇಳಿದ್ರಂತೆ. ಹಾಗೆ.
ಅಲ್ಲ, ಇವರ ಸಂಘದಲ್ಲಿ ಇಲ್ಲದಕ್ಕೆ ಹೇಳಿದರಂತೆ. ನೀವು ಸಂಘದಿಲ್ಲದವರು ಮಾತಾಡೋದು ಯಾಕಂದ್ರೆ, ಈಗ ನಿಮ್ಮ ತಾಯಿಗೆ ಹೇಗೆ ಅವರು ಸಂಘದಲ್ಲಿ ಇಲ್ಲದವರಿಗೆ ಕಾಲ್ ಮಾಡಿ ಮಾತಾಡಿದ್ರು?
ಕಾಲ್ ಮಾಡಿದ್ದು ಅದೇ ಅವರದ್ದು ಅಂದ್ರೆ
ಅದು ಕೇಳ್ಬೇಕಿತ್ತು ನೀವು.
ಹೌದು
ಅಲ್ವಾ?
ಹೇಳಿ.
7 ವರ್ಷದಿಂದ ನಾವು ಸರಿಯಾಗಿ ಕಟ್ತಾ ಇದ್ದೇವೆ. ನಮ್ಮ ಹಣ ನಿಲ್ಲಿಸಿದಕ್ಕೆ ನಮಗೆ ಅಷ್ಟು ಇದಾಯ್ತು. ನಾವೇ ಹೋಗಿ ಮಾತಾಡಿ ಅವರು ಎಂತ ಸಪೋರ್ಟ್ ಮಾಡ್ಲಿಲ್ಲ. ನಮ್ಮ ಅವರ ಹತ್ರ ಕೇಳುವಾಗ ಅವರು ಹೇಳಿದಂತ, ನಾವಲ್ಲ ಅದಕ್ಕೆ ಜನ ಬೇರೆ ಜನ ಇದ್ದಾರೆ, ಆಫೀಸಿಗೆ ಹೋಗ್ಬೇಕು, ಪುತ್ತೂರಿಗೆ ಹೋಗ್ಬೇಕಂತ. ಅದೆಲ್ಲ ನಾವು ಹೋದ್ದು, ಅವರು ಹೋಗ್ಲಿಲ್ಲ. ಮತ್ತೆ ಅದೆಲ್ಲ ಹೋಗಿ ಆದ ನಂತರ ಮತ್ತೆ ಒಂದು ವಾರ ನಿಲ್ಲಿಸಿದಷ್ಟೇ. ಮರುದಿನ ಇಲ್ಲಿಗೆ ಬಂದು ಗುಂಪು ಗುಂಪು ಬಂದು ನಮ್ಮ ವಾರದ ಕಂತು ಕಟ್ಟಿ ಅಂತ. ಅದಕ್ಕೆ ನಾವು ಹೇಳಿದ್ರು ನಮ್ಮ ಹಣ ಬರದೆ ನಾವು ಕಟ್ಟುದಿಲ್ಲ ಅಂತ. ಆ ನಂತರ ಈ ತರ ಮಾತಾಡಿ ಸ್ವಲ್ಪ ಸ್ವಲ್ಪ ಹಣ ಕೊಟ್ರು. ಆ ನಂತರ ವಾಪಸ್ ಬಂದ್ರು.
ಈಗ ಅವರು ಒಂದು ದಿವಸ ಲೇಟ್ ಆದ್ರೆ ಮನೆಗೆ ಬಂದು ಬರ್ತಾರೆ, ಮತ್ತೆ ನಾವು ಹೋಗ್ಲಿಕ್ಕಿಲ್ವಾ?
ನಮಗೆ 5 ತಿಂಗಳು ಆಯ್ತು. ಅದಕ್ಕೆ ಯಾರು ಒಂದು ಪ್ರೂಫ್ ಇಲ್ಲ, ಒಂದು ಮಾತಾಡುದಿಲ್ಲ. ಅವರ ಹತ್ರ ಕೇಳುವಾಗ ಅವ್ರು ಹೇಳುದಂತ, ಅದಕ್ಕೆ ಜನ ನಾವು ಅಲ್ಲೇ ಅಲ್ಲ ಅಂತ ಅವರ ಹತ್ರ ಕೇಳ್ತೆ. ದುಡ್ಡು ತಕೊಂಡು ಹೋಗ್ಲಿಕ್ಕೆ ಬೇಗ ಬರ್ತಾರೆ. ಒಂದು 100 ರೂಪಾಯಿ ಕಡಿಮೆ ಆದ್ರೆ ಅವರು ಬಿಡುದಿಲ್ಲ. ಅಲ್ಲಿ ಆಫೀಸಲ್ಲಿ ಮಧ್ಯಾಹ್ನವರೆಗೆ ನಿಲ್ಲಿಸಿ ನಮಗೆ ಮಕ್ಕಳಿಗೆ ಊಟ ಎಂತ ಇಲ್ಲ, ಅಲ್ಲಿ ಹೋದ್ರೆ ಅಲ್ಲಿಯೇ ಬಾಕಿ. ಬೇರೆಯವರ ಒಂದು ಗುಂಪಲ್ಲಿ, ನಮ್ಮದೇ ಗುಂಪಲ್ಲಿ ಒಂದು ಬೇರೆಯವರ 100 ರೂಪಾಯಿ ಕಡಿಮೆ ಆದ್ರೆ ಅದು ತಕೊಂಡು ಬನ್ನಿ ಅಂತ ಅವರಿಗೆ ಕಾಲ್ ಮಾಡಿ ಅಂತ. ಅವರು ಗಂಡಸರು ಕೊಟ್ಟದ ಹಣ ಲೆಕ್ಕ ಮಾಡಿ ಅವರು ತರ್ತಾರೆ. ಇನ್ನು ವಾಪಸ್ ಮನೆಗೆ ಬಂದ್ರೆ ಮನೆಯಲ್ಲಿ ಇರ್ತದವ ಹಣ ಇರುವುದಿಲ್ಲ, ಅದು ಬುಕ್ಕು ತಗೊಳ್ಲಿಕ್ಕಿಲ್ಲ. ಮಧ್ಯಾಹ್ನವರೆಗೆ ಅಲ್ಲಿಯೇ ನಿಲ್ಲಿಸುದು. ಆ ತರ ಎಲ್ಲ ಮಾಡಿಕೊಂಡಿದ್ರು. ಅದಕ್ಕೆ ಇವಾಗ ಹೇಳಿದ್ರು ನಮಗೆ ಅದು ವಾರದೆಲ್ಲ ನಮಗೆ ಕಟ್ಟಿ ಕಟ್ಟಿ ಬಡ್ದಿದೆ, ನಮಗೆಲ್ಲ ಅದು ಈಗ ಅರ್ಥ ಆಯ್ತು. ಅದಕ್ಕೆ ನಾವು ವಾರದಲ್ಲಿ ಕಟ್ಟುದಿಲ್ಲ.
ನಿಮ್ದು ಎಷ್ಟು ಲೋನ್ ಉಂಟು?
ನಮ್ದು ಸ್ವಲ್ಪ ಉಂಟು, ಒಂದು 80,000 ಉಂಟು.
80,000 ಉಂಟಾ? ಹಾ ಹಾ ವಾರಕ್ಕೆ ಎಷ್ಟು ಕಟ್ತಾ
80,000 ಇದ್ರೆ ಸಹ ನಮ್ಮದು ಉಳಿತಾಯ, PRK, LIC, ಸುರಕ್ಷಾ ಅದೆಲ್ಲ ಅವರ ಕೈಯಲ್ಲಿ ಉಂಟು.
ಅವ್ರಿಗೆ
ಲೆಕ್ಕ ಮಾಡಿದ್ರೆ ನಾವು ಹಣ ಕೊಡ್ಲಿಕ್ಕೇನೆ ಇಲ್ಲ, ನಮಗೆ ನಾವು ಕೊಡ್ಬೇಕು ಹಣ.
ಅಲ್ಲ, 7 ವರ್ಷದಿಂದ ನೀವು ಕಟ್ತಾ ಇದ್ದೀರಾ?
7 ವರ್ಷದಿಂದ ನಾವು ಕಟ್ತೇವೆ. ಆದ್ರೆ ಸಹ ಅದು ಲೆಕ್ಕನೇ ಇಲ್ಲ, ಅವರ ಕೈಯಲ್ಲಿ ಇದ್ದದ್ದು ಹಣ ಲೆಕ್ಕನೇ ಇಲ್ಲ. ನಾವು ಸ್ವಲ್ಪ ಲೋನ್ ಕಟ್ಲಿಕ್ಕಿದ್ರೆ ಅದು ಕೊಡಿ ಅಂತ. ಅದಕ್ಕೆ ಇನ್ನು ನಾವು ಹೇಳುದು, ನೀವು ತಿಂಗಳಿಗೆ ಸಹ ನಾವು ಇದು ಮಾಡುದಿಲ್ಲಲ್ಲ, ಕೇಳುದಿಲ್ಲಲ್ಲ, ಅದಕ್ಕೆ ಪಾಸ್ ಪುಸ್ತಕ ಕೊಡಿ, ಇಲ್ಲದ್ರೆ ಇದು ಕೋರ್ಟಿಗೆ ನೋಟಿಸ್ ಅದು ಕಳಿಸಿ ಆ ನಂತರ ನಾವು ಕಳಿಸಿ ಇದು ಕಟ್ತೇವೆ ಅಂತ. ಇನ್ನು ಈ ತರ ಎಲ್ಲ ಮಾಡಿದ್ರಲ್ಲ, ಇಷ್ಟು ತನಕ ನಾವು ಕಟ್ತೇವೆ ಅಂತ ಹೇಳಿದ್ರು. ಈ ತರ ಮನೆಗೆಲ್ಲ ಬಂದು ಬೀದಿಗೆ ಅಂತೆಲ್ಲ ನಿಂತ್ರಲ್ಲ, ನಮಗೆ ಎಂತೆಲ್ಲ ರೌಡಿಯತನ, ರಾತ್ರಿ ಬಂದೆಲ್ಲ ಇದು ಬೈದೆಲ್ಲ ಹೋದ್ರಲ್ಲ. ಇನ್ನು ನಾವು ಅದೇ ಹೇಳುದು, ನಾವು ಕಟ್ಟುದಿಲ್ಲ ಈಗ, ನಮಗೆ ಕೋರ್ಟ್ ಇದು ನೋಟಿಸ್ ಕಳಿಸಿ, ಇಲ್ಲದ್ರೆ ಪಾಸ್ ಪುಸ್ತಕ ಕೊಡಿ, ಆ ನಂತರ ಕಟ್ತೇವೆ ಅಂತ.
ಪೊಲೀಸ್ ಸ್ಟೇಷನ್ ಅಲ್ಲಿ ಏನಂದ್ರು ಇನ್ನು ಮೇಲೆ ಬಂದ್ರೆ?
ಇನ್ನರ ಮೇಲೆ ಮನೆಗೆ ಬರ್ಲಿಕ್ಕಿಲ್ಲ, ಮನೆಗೆ ಬಂದ್ರೆ ನಮಗೆ ಕಾಲ್ ಮಾಡಿ ಅಂತ ಹೇಳಿದ್ರು. ನಾವು ಬರ್ತೇವೆ ಅಂತ SI ಮಾತಾಡಿದ್ರು. ನಾವು ಬರ್ತೇವೆ, ಡೈರೆಕ್ಟ್ ಕಾಲ್ ಮಾಡಿ. ಇದು 3 ದಿನದ ನೀವು ಏನು ನಮಗೆ ಒಂದು ಕಾಲ್ ಮಾಡದೆ ಸುಮ್ಮನೆ ಇದ್ದದಂತ ಹೇಳಿದ್ರು. ನಾವು ಹೇಳಿದ್ರು ಒಂದು ದಿನ 2 ದಿನ ಬಂದು ಮತ್ತೆ ಅವರು ಸುಮ್ಮನೆ ಇರುವಾರಂತ ಆ ತರ ಇದು ಮಾಡಿದ್ದು. ಇದು ನೋಡುವಾಗ 3ನೇ ದಿನದಲ್ಲಿ ಎಲ್ಲ ರೌಡಿ ತರ ಎಲ್ಲ ಜನರಿಗೆ ತಂದ್ರು ಮನೆಗೆ. ಹಾಗೆ ಗಲಾಟೆ ಮಾಡುವಾಗ ನಾವು ಮತ್ತೆ ಕಂಪ್ಲೇಂಟ್ ಕೊಟ್ಟದಂತ. ನೀವು ಮುಂಚೆನೆ ಹೇಳ್ಬೇಕಿತ್ತು ಅಂತ ಹೇಳಿದ್ರು ಫಸ್ಟೇ.
ಇನ್ಮೇಲೆ ಹಾಗೆ ಅವರು ನಿಮ್ಗೆ ಈಗ ಇಷ್ಟು ದಿವಸ ನೀವು ಕಟ್ಟಿದ ಪುಸ್ತಕಗಳು ಕೂಡ ತಗೊಂಡು ಹೋಗಿದಾರಲ್ಲ?
ಪುಸ್ತಕ ತಗೊಂಡೋಗಿದ್ದಾರೆ.
ಕೊಡ್ಲಿಲ್ಲ. ಅದು ಪುಸ್ತಕ ಕೇಳಿ ಅವ್ರದ್ದು ಲೆಕ್ಕ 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 ಮಾಡ್ಲಿಕ್ಕೆ ಉಂಟು, ಪುಸ್ತಕ ಕೇಳಿ ಲೆಕ್ಕ ಮಾಡ್ಲಿ, ಕೋರ್ಟ್ಗೆ ಹಾಕ್ಲಿ.
ಅದೇ
ಮತ್ತೆ ನಿಮಗೆ ಈಗ ನನ್ನ ಲೆಕ್ಕಾಚಾರದಲ್ಲಿ ನಿಮಗೆ ಅವರು ದುಡ್ಡು ಕೊಡ್ಬೇಕು.
ಅವರು ಕೊಡ್ಬೇಕು, ಲೆಕ್ಕ ಹಾಕಿದ್ರೆ ನಾವು ಕೊಡ್ಲಿಕ್ಕಿಲ್ಲ.
ಇನ್ಶೂರೆನ್ಸ್ ಅದೆಲ್ಲ ಯಾವುದಕ್ಕೂ ಡಾಕ್ಯುಮೆಂಟ್ ಇಲ್ಲ, ದಾಖಲೆ ಇಲ್ಲ. ಉಳಿತಾಯಗ ಅವರು ಕಲೆಕ್ಷನ್ ಮಾಡುವಾಗೆ ಇಲ್ಲ, ಆದ್ರೂ ಉಳಿತಾಯ ಕಲೆಕ್ಷನ್ ಮಾಡಿದರೆ
ಅವರು ಇಟ್ಟುಕೊಳ್ತಾರೆ, ಕೊಡುವುದು ನಮಗೆ ಮಾತ್ರ, ಅದೇ ನಾವು ಕಟ್ಟಿದ ಹಣ ಮಾತ್ರ. ಅದು ಸುರಕ್ಷಾ ನಾವು ಮಾಡ್ತೇವೆ, ಅದು ನಾವು ಕಟ್ಟಿ ನಮಗೆ ಹುಷಾರಿಲ್ಲದ ಅವರು ಕೊಡ್ತಾರೆ ಅಂತ ಹೇಳ್ತಾರೆ. ನಾವು ನಮಗೆ ಹುಷಾರಿಲ್ಲದ್ರೆ ಅದು ನಮ್ಮ ಹಣ ಅದು ಬೇರೆಯವರಿಗೆ ಹೋಗುದಂತೆ, ನಮಗೆ ಸಿಕ್ಕುದಿಲ್ಲ, ಅದು ಬೇರೆಯವರಿಗೆ ಹೋಗ್ತದಂತ.
ಸುರಕ್ಷಕ್ಕೆ ಎಷ್ಟು ತಗೊಳ್ತಾರೆ ವರ್ಷಕ್ಕೆ?
ಸುರಕ್ಷೆ ಇದು ವಾರದಲ್ಲಿ 25 ರೂಪಾಯಿ.
25, ಅದಕ್ಕೆ ಕೂಡ ಬಡ್ಡಿ ಹಾಕ್ತಾರೆ.
ಒಬ್ಬರಿಗೆ. ಅದಕ್ಕೆ 1 ರೂಪಾಯಿ ಬಡ್ಡಿ ಅಂತೆ. ನಮ್ಮ ಹಣಕ್ಕೆ ಅದೇ ಅದು ಸಹ ಬಡ್ಡಿ. ನಾವು ಕಟ್ಟಿ ನಮ್ಮ ಕೈಯಿಂದ ಬಡ್ಡಿ ತಗೊಳ್ಳುದು.
PRK ಅಂತ ಕಲೆಕ್ಷನ್ ಮಾಡ್ತಾರಲ್ಲ, ಅದಕ್ಕೆ ಏನಾದ್ರು ಬಾಂಡ್ ಕೊಡ್ತಾರಾ ನಿಮ್ಗೆ?
ಇಲ್ಲ.
ಇಲ್ಲ.
ಇಲ್ಲ, ಅದೆಂತ ಕೊಡುದಿಲ್ಲ.
ಹಾಗೆ
ಅದು ಗುಂಪಿಗೆ ನಾವು ಸೇರುವಾಗ ಅದೆಂತ ಹೇಳುದಿಲ್ಲ ಅವರು. ಇದು ಲೋನ್ ತಕೊಳ್ಳಿ, ಅದರ ಕಂತು ಕಟ್ಟಿ ಅಂತ. ಇದು ಎಡೆ ಎಡೆಯಲ್ಲಿ ಅದರ ಅದು PRK ಉಂಟು, ಅದು ಕಟ್ಟಲೇಬೇಕು, ಅದು ನಮಗೆ ಬೇಡ, ನಮಗೆ ಅದು ಅಷ್ಟು ಹಣ ಕಟ್ಟಲಿಕ್ಕೆ ನಮ್ಗೆ ಆಗುದಿಲ್ಲ ಅಂತ ಹೇಳುವಾಗ ಅದಾಗುದಿಲ್ಲ. ಗುಂಪಿಗೆ ಸೇರಿದ ನಂತರ ಅದು ಕಟ್ಟಲೇಬೇಕಂತ. ಮತ್ತೆಂತ ಮಾಡುದು, ಅದು ಸಹ ಕಟ್ಟುದು. ಆದ ನಂತರ ಇದು LIC ಮಾಡ್ಬೇಕಂತ, ಅದು ಸಹ ಆಗುದಿಲ್ಲ ಅಂತ, ನಮಗೆ ಆಗುದಿಲ್ಲ, ಅವರು ಕಟ್ಟಲೇಬೇಕಂತ. ಅದು ಮತ್ತೆ ಇದು ಸುರಕ್ಷಾ ಮತ್ತೆ ನಿರಂತರ ಪುಸ್ತಕ ಅದೆಲ್ಲ ಸೇರಿಸಿ ಡಬಲ್ ಡಬಲ್ ಹಣ ಹಾಕಿ ಅದು ನಾವು ತಕೊಂಡ ಹಣಕ್ಕೆ ನಾವು ಕಟ್ತೇವೆ. ಅದು ನಮ್ಮ ಅಸಲಿಗೆ ಹೋಗುದು ಒಂದು ಸ್ವಲ್ಪ ಹೋಗುದು, ಮತ್ತೆಲ್ಲ ಹಾಕುದು ಇದಕ್ಕೇನೆ, ಬೇರೆ ಬೇರೆ ಅದೆಲ್ಲ ಸೇರಿಸಿ ಅದಕ್ಕೆ ಹಾಕುದು ಅವರು. ಎಷ್ಟು ಬಾಕಿ ಉಂಟಂತ ಹೇಳುವಾಗ ಅದು ಅಷ್ಟೇ ತೋರಿಸ್ತಾರೆ ಅವರು.
ಈಗ ಅವರು ಯಾರೋ ಒಬ್ರು ಅಲ್ಲಿ ನಳಿನಿ ಸೇವಾ ಪ್ರತಿನಿಧಿ ಅಲ್ಲ, ಅವ್ರೇನೋ ಕೆಲಸ ಬಿಡ್ತೀನಿ ಅಂತ ಹೇಳಿದ್ರಂತ, ಹೌದಾ? ಏನದು?
ಹೌದು, ಮರುದಿನ ಏನೋ ಮೆಸೇಜ್ ಏನೋ ಬಂದಿತ್ತಂತೆ.
ಹಾ.
ಇದು ನಾವೆಲ್ಲ ನೋಡಿದ್ವಿ ಮೆಸೇಜ್, ಕೆಲಸ ಬಿಡ್ತೀನಿ, ರಾಜೀನಾಮೆ ಕೊಡ್ತಾ ಇದ್ದೀನಿ ಅಂತ ಏನೋ ಮೆಸೇಜ್ ಮಾಡಿದ್ರು.
ಹಾ. ಹಾ.
ಅದಕ್ಕೆ ಇವರು ಬೇರೆಯವರೆಲ್ಲ ಅವರ ಸಪೋರ್ಟಿಗೆ ಇದ್ದವರೆಲ್ಲ ಮೊನ್ನೆ ಬಂದವರೆಲ್ಲ ಅವರೆಲ್ಲ ನಮ್ಮ ಮಕ್ಕಳಿಗೆಲ್ಲ ಶಾಪ ಹಾಕುದು, ಅವರ ಮಕ್ಕಳಿಗೆ ಸಿಗ್ಲಿ, ಅವರು ಹುಚ್ಚರಾಗಿ ರೋಡಲ್ಲಿ ಅಲಿಲಿಕ್ಕೆ ಉಂಟು ಅಂತ ಏನೆಲ್ಲ ಶಾಪ ಹಾಕಿ ಮೆಸೇಜ್, ಅವರ ಒಂದು ಗ್ರೂಪ್ ಉಂಟು, ಗ್ರೂಪಿಗೆ ಮೆಸೇಜ್ ಎಲ್ಲ ಮಾಡಿ ಇದ್ ಮಾಡಿದ್ರು, ಕಳಿಸಿದ್ರು.
ಹ್ಮ್. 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 ಹ್ಮ್.
ಅದನ್ನು ನಾವು ನಿನ್ನೆ ನೋಡಿದ್ವಿ.
ಹಾತ್ ಮಾರೇನ.
ಇಲ್ಲಿ ಬಂದು ಮತ್ತೆ ಜಗಳ ಮಾಡುವಾಗ ನೀ ಸತ್ತೇ ಹೋಗಿ ಅಂತ ಇದು ನೆಲಕ್ಕೆ ಕೈ ಹೊಡೆದೆಲ್ಲ ಹೋದದ್ದು.
ಹ್ಮ್.
ಆಮೇಲೆ ಅದೇ ನಮ್ಮನ್ನು ಇದು ಕಲಿಸಿದ್ದು ಅವರು ಮೇಲಿನವರು, ಅವರು ಕಲಿಸಿದ್ದು, ನೀವು ಅವರ ಹತ್ರ ಕೇಳಿ ಹೋಗಿ ಹಾಗೆ ಹೀಗೆ ಅಂತ ಎಲ್ಲ ಹೇಳಿದ್ರು.
ಹ್ಮ್. ಹ್ಮ್. ಹ್ಮ್.
ನೀವು ಏನ ಇದ್ ಮಾಡಿದ್ರೆ ತಾಕತ್ತಿದ್ರೆ ಅವರಿಗೆ ಇದ್ ಮಾಡಿ ಅಂತೆಲ್ಲ ಕಂಪ್ಲೇಂಟ್ ಮಾಡಿ ಅಂತೆಲ್ಲ ಹೇಳಿದ್ರು.
ಕಂಪ್ಲೇಂಟ್ ಮಾಡಿ ಅಂತ. ಹಾ. ಹ್ಮ್. ಅವರು ಮಾತಾಡುವಾಗ ಏನು ಕಾಲು ಜಾರಿ ಬಿದ್ದಿತ್ತಾ?
ನಾನು ಇವರನ್ನು ಬೈತಾ ಇದ್ರು, ನಾನು ಹೆಂಗಸರೇ ಮಾತಾಡ್ತಾ ಇದ್ರು.
ಹ್ಮ್. ಹಾ. ಹಾ.
ನಾನು ಮತ್ತೆ ಇವನು ಬೈಯುವಾಗ ಯಾಕೆ ಅವನು ಸಂಘದ ಇಲ್ವಾ ಇಷ್ಟು ಕೇಳಿದ್ದು.
ಹ್ಮ್.
ಆ ಕಾಲಿನ ಕೆಳಗೆ ಜಾರಿದ್ದೆ.
ಹ್ಮ್.
ಯಾರು ನಾನು ಹೊಡ್ಲಿಕ್ಕೆ ಬಂದು ಅವ್ರು ಬೊಬ್ಬೆ ಹಾಕಿದ್ರು. ನಂಗೆ ಹೊಡ್ಲಿಕ್ಕೆ ಬಂದು ಅವ್ರು ಬಾ ಹೊಡ್ಲಿಕ್ಕೆ ಬಾ ಬಾ ಅಂತ ಕರೆದ್ರು.
ಹ್ಮ್. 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 ಹ್ಮ್.
ಮುಟ್ಟು ಮುಟ್ಟು ಮೈ ಮುಟ್ಟು ಮೈ ಮುಟ್ಟು.
ಅಲ್ಲ, ಹೊಡೆಯುದಿದ್ರೆ ನೀವು 3 ದಿವಸದಿಂದ ಇಷ್ಟೊಂದು ಯಾರು ಕೂಡ ಈಗ ನೀವೆಲ್ಲರೂ ಗಂಡಸರೆಲ್ಲ ಮನೆಯ ಒಳಗಡೆ ಇದ್ರು, ಬೇರೆ ಕಡೆ ಆದ್ರೆ ಹೊಡೆದು ಓಡಿಸ್ತಾ ಇದ್ರು ಅವರನ್ನ.
ಹೌದು ಹೌದೌದು ಹೌದೌದು
ನೀವು ಇಷ್ಟೊಂದು ತಾಳ್ಮೆಯಿಂದ ನಿಂತಿದ್ರಿ, ಮತ್ತೆ ಕೂಡ ನಿಮ್ಮ ಹೆಂಡತಿಗೆ ಬೈಯುವಾಗ ನೀವು ಯಾರು ಕೂಡ ಸುಮ್ಮನೆ ಇರುವುದಿಲ್ಲ, ಯಾರು ಕೂಡ ಸುಮ್ಮನೆ ಇರುವುದಿಲ್ಲ.
ಇದ್ರು. ಹೌದೌದು ಹೌದು. ಅವರನ್ನು ಬಾಯಿ ಮುಚ್ಚಿದ್ರು, ನೀವು ಮಾತಾಡಬೇಡ ಅಂತ.
ಹ್ಮ್. ಹ್ಮ್. ಮಾತಾಡ್ಬಾರ್ದು ಅಂತ. ಹಾ ಹಾ ಹಾ. ಅವರು ಕೂಡ ಸಂಘದಲ್ಲಿ ಇದ್ದಾರಲ್ಲ, ಮಾತಾಡ್ಬೇಕಲ್ಲ, ಅವರು ಕೂಡ ಬಾಕಿ ಮಾಡಿದಾರಲ್ಲ.
ಹೌದು, ಮಾತಾಡ್ಬೇಕಲ್ಲ. ಅದಕ್ಕೆ ಕೇಳಲಿಕ್ಕೆ ಹೋದದ್ದು, ಕೇಳಲಿಕ್ಕೆ ಎಷ್ಟು ಜಾರಿದೆ, ಅದಕ್ಕೆ ಹೊಡ್ಲಿಕ್ಕೆ ಬಂದ ಅಂತ ಹೇಳಿದೆ.
ಅದು ಉಂಟಲ್ಲ, ನಿಮ್ಗೆ ಸಾಕ್ಷಿ ಉಂಟಲ್ಲ, ರೆಕಾರ್ಡ್ ಉಂಟಲ್ಲ, ನೀವು CC ಕ್ಯಾಮರಾದಲ್ಲಿ ಉಂಟು.
ಹೌದೌದು.
ಹಾಗೆ ಇನ್ನು ಏನ್ ತೀರ್ಮಾನ ಮಾಡಿದ್ದೀರಾ?
ಇನ್ನು ಕಟ್ಟುವುದಿಲ್ಲ, ಯಾರು ಕಟ್ಟಬೇಡಿ, ಎಲ್ಲ ಇನ್ಕ್ವೈರ್ ಮಾಡ್ಲಿ.
ಹಾ. ಹಾ. ಹ್ಮ್.
ಈಗ ಎಷ್ಟು ಬಡ ಜನ ಕಟ್ತಾ ಇದ್ದೇವೆ, ಅವ್ರು ನೋಡ್ಲಿ ಅವರ ಹಣ ಬರ ಅಂತ ನಾನು ಹೇಳ್ತೇನೆ.
ಹ್ಮ್. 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 ಬಂದು ಮನೆಗೆ ಬಂದು ಗಲಾಟೆ ಮಾಡಬಾರ್ದು. ವಸೂಲು ಮಾಡೋದಿದ್ರೆ ಕೋರ್ಟ್ ಮೂಲಕ ಕಾನೂನು ಪ್ರಕಾರವಾಗಿ ವಸೂಲು ಮಾಡ್ಲಿ ಅಲ್ಲ.
ಮನೆಗೆ ಬರ್ಲಿಕ್ಕೆ ಕೋರ್ಟ್. ಹೌದೌದು.